ಕಾಂಗ್ರೆಸ್ ಆಡಳಿತದಲ್ಲಿ PFI ಸಂಬಂಧಿತ ವ್ಯಕ್ತಿಗಳು, ಚಟುವಟಿಕೆಗಳು ಇದಕ್ಕೆ ಕರ್ನಾಟಕವನ್ನು ಒಂದು ಸುರಕ್ಷಿತ ತಾಣವಾಗಿ ಕಾಂಗ್ರೆಸ್ ನೇತೃತ್ವದ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ ಅಂತ ಈ ಸಂದರ್ಭದಲ್ಲಿ ಆರೋಪ ಅಲ್ಲ, ಸ್ಪಷ್ಟ ಪುರಾವೆಗಳೊಂದಿಗೆ ನಾನು ಹೇಳ್ತಾ ಇದ್ದೇನೆ. ಮತ್ತು ಇದು ಒಂದು ಪ್ರತ್ಯೇಕ ಪ್ರಕರಣದ ರೀತಿ ನೋಡೋದು ಬೇಡ. ಕಾಂಗ್ರೆಸ್ ಪಕ್ಷದ ಈ ಹಿಂದಿನ ಪರಿಚಿತ ಮಾದರಿಯನ್ನ ಸುಹಾಸ್ ಶೆಟ್ಟಿ ಪ್ರಕರಣದಲ್ಲಿ ಕೂಡ ಅದು ಪ್ರತಿಬಿಂಬ ಆಗಿದೆ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಫಾಸಿಲ್ ಕುಟುಂಬಕ್ಕೆ ಕ್ಲೀನ್ ಚಿಟ್ ಕೊಡಲು ಉತ್ಸಾಹ ತೋರಿದ ಇದೇ ನಾಯಕರು ಸುಹಾಸ್ ಶೆಟ್ಟಿಯನ್ನ ರೌಡಿ ಶೀಟರ್ ಅನ್ನುವಂಥ ಒಂದು ಹಣೆಪಟ್ಟಿ ಕಟ್ಟುವಂತ ಪ್ರಯತ್ನ ಮಾಡಿದ್ದಾರೆ. ಪ್ರಕರಣದ ಸೈದ್ಧಾಂತಿಕ ವಾಸ್ತವಿಕತೆಯನ್ನ ಮರೆಮಾಚುವ ಪ್ರಯತ್ನವನ್ನ ಕಾಂಗ್ರೆಸ್ನ ಎಲ್ಲ ನಾಯಕರು ಮಾಡ್ತಾ ಇದ್ದಾರೆ. ಇದು ದಕ್ಷಿಣ ಕನ್ನಡದ ಮತ್ತು ಕರಾವಳಿಯ ಜನರ ಮೇಲೆ ಕಾಂಗ್ರೆಸ್ ಮಾಡಿರುವ ದ್ರೋಹದ ಒಂದು ಪ್ರಕ್ರಿಯೆ ಏನಿದ್ರೆ ಅದರ ಮುಂದುವರಿದ ಭಾಗ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಆರಂಭದಲ್ಲಿ ವೈಯಕ್ತಿಕ ದ್ವೇಷ ಅಂತ ಬಿಂಬಿಸ್ಲಿಕ್ಕೆ ಪ್ರಾರಂಭ ಮಾಡಿದ್ರು. ತಕ್ಷಣ ಇದನ್ನ ಕೋಮು ಸಂಘರ್ಷದ ಒಂದು ಕೇಂದ್ರ ಬಿಂದುವ ರೀತಿಯಲ್ಲಿ ತಿರುವು ಪಡೆಯುವ ಪ್ರಯತ್ನ, ಕಮ್ಯುನಲ್ ಫ್ಲಾಶ್ ಪಾಯಿಂಟ್ನ ರೀತಿಯ ಒಂದು ತಿರುಸುವ ಪ್ರಯತ್ನವನ್ನ ಇವರು ಮಾಡಿದ್ದಾರೆ. ಎಲ್ಲ ಸುಳ್ಳು ಆರೋಪಗಳನ್ನ ನಿಲ್ಲಿಸಿ ತನಿಖೆಯ ದಾರಿ ತಪ್ಪಿಸುವುದನ್ನ, ಸತ್ಯವನ್ನ ಮರೆಮಾಚುವ ಪ್ರಯತ್ನವನ್ನ ಈ ಕೂಡಲೇ ನಾನು ಅತ್ಯಂತ ದುಃಖದಿಂದ ಮತ್ತು ವಿಷಾದದಿಂದ ರಾಜ್ಯದ ಗೃಹ ಸಚಿವರಂತವರಿಗೆ ಹೇಳುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ದಕ್ಷಿಣ ಕನ್ನಡ ಮತ್ತು ಕರ್ನಾಟಕದ ಜನರಿಗೆ ಪಾರದರ್ಶಕ ತನಿಖೆ ಮತ್ತು ನ್ಯಾಯವನ್ನು ಒದಗಿಸಬೇಕು. ಕೇವಲ ನೆಪಗಳನ್ನ ಕಾಗದದ ಮೇಲೆ ತನಿಖೆಯನ್ನ ಮತ್ತು ಸರ್ಕಾರ ತನಗೆ ಬೇಕಾದಾಗ ಮೌನ ವಹಿಸುವುದನ್ನ ತಕ್ಷಣ ನಿಲ್ಲಿಸಬೇಕು ಮತ್ತು ಇದನ್ನು ಸಹಿಸಲು ಸಾಧ್ಯವಿಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಮ್ಮ ಮತ್ತೊಮ್ಮೆ ಆಗ್ರಹ ಇದೆ, ಸುಹಾಸ್ ಶೆಟ್ಟಿ ಪ್ರಕರಣವನ್ನು ತಕ್ಷಣ ರಾಷ್ಟ್ರೀಯ ತನಿಖಾ ಸಂಸ್ಥೆಗೆ ರಾಜ್ಯ ಸರ್ಕಾರ ವರ್ಗಾಯಿಸಬೇಕು. ರಾಜ್ಯ ಸರ್ಕಾರ ವರ್ಗಾಯಿಸಲಿಕ್ಕೆ ಹಿಂದೇಟು ಹಾಕ್ತಾ ಇದೆ ಅಂದ್ರೆ ನಿಮ್ಮ ಏನು ಅಡ್ಜಸ್ಟ್ಮೆಂಟ್ PFI ಮತ್ತು SDPIನ ಜೊತೆಗೆ ಅನ್ನುವಂಥದ್ದನ್ನ ಬಹಿರಂಗಪಡಿಸಬೇಕು. ಮತ್ತು ಇದು ಜನ ಕೇಳುವ ಪ್ರಶ್ನೆ, ಜನಪ್ರತಿನಿಧಿಗಳು ಕೇಳುವ ಪ್ರಶ್ನೆ, ಕರಾವಳಿಯ ಜನರು ಕೇಳುವ ಪ್ರಶ್ನೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇದು ಕೇವಲ ಒಂದು ಕೊಲೆ ಪ್ರಕರಣ ಮಾತ್ರವಲ್ಲ, ನಮ್ಮ ನಾಡನ್ನ, ಕರ್ನಾಟಕವನ್ನ ವಿಷಪೂರಿತಗೊಳಿಸಿರುವ, ರಕ್ತಸಿಕ್ತಗೊಳಿಸುತ್ತಿರುವ ರಾಷ್ಟ್ರ ವಿರೋಧಿ ಜಾಲವನ್ನ ಬೇರು ಸಹಿತ ಕಿತ್ತು ಹಾಕುವಂಥದ್ದು ಅತ್ಯಂತ ಅಗತ್ಯ ಇದೆ ಮತ್ತು ಅದಕ್ಕೆ NIA ತನಿಖೆಯ ಮುಖಾಂತರ ಮಾತ್ರ ಸಾಧ್ಯ ಅನ್ನುವಂಥದ್ದನ್ನ ಕಳೆದ ಕಾಂಗ್ರೆಸ್ 1.5 ವರ್ಷ 2 ವರ್ಷದ ಆಡಳಿತದ ಸಂದರ್ಭದಲ್ಲಿ ಎಲ್ಲ ಪುರಾವೆಗಳ ಜೊತೆ ನಾನೇನು ಹೇಳಿದೆನ, ಆ ಕಾರಣಕ್ಕೆ ಇವತ್ತು ಅತ್ಯಗತ್ಯವಾಗಿದೆ ಮತ್ತು ಜನರ ವಿಶ್ವಾಸವನ್ನ ಮತ್ತೊಮ್ಮೆ ಮರುಸ್ಥಾಪಿಸಲಿಕ್ಕೋಸ್ಕರ ಇದು NIAಗೆ ಕೊಡುವಂತ ಅವಶ್ಯಕತೆ ಇದೆ. ಈ ಕಾಂಗ್ರೆಸ್ ಸರ್ಕಾರ ಪೋಷಿಸುತ್ತಿರುವ ಮತ್ತು ಒಂದು ಅರ್ಥದಲ್ಲಿ ದಕ್ಷಿಣ ಕನ್ನಡದ ಪ್ರಗತಿಯನ್ನ ಹಳಿ ತಪ್ಪಿಸುವ ಒಂದು ಗುರಿ ಹೊಂದಿರುವ ಹೇಯ ತುಷ್ಟೀಕರಣದ ರಾಜಕೀಯವನ್ನು ಕೊನೆಗೊಳಿಸುವುದು ಕೂಡ ಅಷ್ಟೇ ಮುಖ್ಯವಾಗಿದೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಮತ್ತೊಮ್ಮೆ ನಾನು ಅತ್ಯಂತ ಸ್ಪಷ್ಟ ಶಬ್ದಗಳಲ್ಲಿ ಹೇಳ್ತಾ ಇದ್ದೇನೆ, ದಕ್ಷಿಣ ಕನ್ನಡದಲ್ಲಿ ಇವತ್ತು ನಡೀತಿರುವ ಎಲ್ಲ ಕ್ರಿಮಿನಲ್ ಚಟುವಟಿಕೆಗಳು, ಇಲ್ಲೀಗಲ್ ಚಟುವಟಿಕೆಗಳು, ಡ್ರಗ್ ಮಾಫಿಯಾಗಳು, ಅಕ್ರಮ ಮರಳು ದಂಧೆಗಳು, ಇದೆಲ್ಲವೂ ಇಸ್ಲಾಮಿಕ್ ಮೂಲಭೂತವಾದ ಮತ್ತು ರಾಷ್ಟ್ರೀಯವಾದದ ವಿರುದ್ಧದ ಹೋರಾಟ. ಈ ಎಲ್ಲ ಚಟುವಟಿಕೆಗಳು ಇವತ್ತು ಇಸ್ಲಾಮಿಕ್ ಮೂಲಭೂತವಾದ ಚಟುವಟಿಕೆಗಳು ಕಾಂಗ್ರೆಸ್ ಪೋಷಿತ ಇವತ್ತು ನಡೀತಾ ಇದೆಯಾ? ಇದಕ್ಕೆ ಒಂದು ಸಣ್ಣ, ಇದನ್ನೊಂದು ಸಣ್ಣ ರಿವೆಂಜ್ ಕಿಲ್ಲಿಂಗ್, ಒಂದು ತುಷ್ಟಿ, ಒಂದು ಎರಡು ಜನರ ಮಧ್ಯೆ ಹೊಡೆದಾಟ, ಈ ರೀತಿ ಬಣ್ಣ ಬಳಿಯುವುದನ್ನ ಬಿಟ್ಟು ದಕ್ಷಿಣ ಕನ್ನಡ ಜಿಲ್ಲೆಯನ್ನ ಕಮ್ಯುನಲ್ ಅನ್ನುವಂಥ ಮಾಡುವಂಥ ಅರ್ಬನ್ ನಕ್ಸಲ್ ಮತ್ತು ನಿಮ್ಮ ಕಾಂಗ್ರೆಸ್ನ ಒಟ್ಟು ಪ್ರಯತ್ನವನ್ನ ದಕ್ಷಿಣ ಕನ್ನಡ ಜಿಲ್ಲೆಯ ಜನರು ನಿಮ್ಮನ್ನ ಕ್ಷಮಿಸೋದಿಲ್ಲ ಮತ್ತು ಇದನ್ನ ಬಟ್ಟ ಬಯಲು ಮಾಡುವಂತ ಕೆಲಸವನ್ನ ನಾನಂತೂ ಖಂಡಿತ ಇದರ ನೇತೃತ್ವವನ್ನು ತೆಗೆದುಕೊಂಡು ಮಾಡ್ತೇನೆ. ದಕ್ಷಿಣ ಕನ್ನಡ ಜಿಲ್ಲೆಯ ಜನರು ರಾಷ್ಟ್ರೀಯ ಹಿತಾಸಕ್ತಿಯ ಜೊತೆ ಇರುವವರು, ರಾಷ್ಟ್ರೀಯ ವಿಚಾರದ ಜೊತೆ ಇರುವವರು, ಸನಾತನವಾದ ಸಂಸ್ಕೃತಿಯನ್ನ ಆಧರಿಸುವವರು, ಇದೆಲ್ಲ ದಕ್ಷಿಣ ಕನ್ನಡ ಜಿಲ್ಲೆಯ ಜನರು ಇದನ್ನ ನಿಮಗೆ ಕಾಂಗ್ರೆಸ್ನವರಿಗೆ ನೋಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಈ ಮಾದರಿ ಇಡೀ ಕರ್ನಾಟಕಕ್ಕೆ ಬಂದ್ರೆ ಕರ್ನಾಟಕದ ಅಭಿವೃದ್ಧಿ ಆಗ್ತದೆ, ದಕ್ಷಿಣ ಕನ್ನಡ ಜಿಲ್ಲೆಯ ಅಭಿವೃದ್ಧಿ ಆಗ್ತದೆ ಅನ್ನುವಂಥ ಇದನ್ನ ತಡೆ ಹಾಕುವಂತ ಪ್ರಯತ್ನ ಏನು ಕಾಂಗ್ರೆಸ್ನವರು ಮಾಡ್ತಾ ಇದ್ದಾರೆ. ಇದನ್ನ ಕಮ್ಯುನಲ್ ಅಂತ ಹೇಳಿ ಉಸ್ತುವಾರಿ ಸಚಿವರು ಗೃಹ ಸಚಿವರಿಗೆ ಬೆಳಿಗ್ಗೆ ಬಂದು ಮಧ್ಯಾಹ್ನ ವಾಪಸ್ ಬೆಂಗಳೂರಿಗೆ ಹೋಗ್ಲಿಕ್ಕೆ ಆಗ್ತದೆ. ಇಲ್ಲಿರುವ ಒಬ್ಬ ಜನಪ್ರತಿನಿಧಿಯನ್ನ, ಸ್ಥಳೀಯ ಶಾಸಕರಿರ್ಲಿ, ಜಿಲ್ಲೆಯ ಸಂಸದರಿರ್ಲಿ, ಬೇರೆಲ್ಲ ಶಾಸಕರಿರ್ಲಿ, ಮಂಗಳೂರಿನ ಸಿವಿಲ್ ಸೊಸೈಟಿಲಿ ಯಾರನ್ನೂ ಮಾತನಾಡಿಸದೆ ಕೇವಲ ಸರ್ಕಿಟ್ ಹೌಸ್ನಲ್ಲಿ ಕೂತ್ಕೊಂಡು ಕೇವಲ ಕೆಲವು ವ್ಯಕ್ತಿಗಳನ್ನ ಕರೆದು ಮಾತನಾಡಿಸಿ ಆಂಟಿ ಕಮ್ಯುನಲ್ ಟಾಸ್ಕ್ ಫೋರ್ಸ್ ಮಾಡ್ತೇವೆ, ಅವರ ರೌಡಿ ಶೀಟರ್, ಇವರು ಈ ಕೊಲೆಯಲ್ಲಿ ಅವರ ಪಾತ್ರ ಇಲ್ಲ, ಇವರ ಪಾತ್ರ ಇಲ್ಲ ಅಂತ ಹೇಳಿಕೊಂಡು ಹೋಗುವಂಥದ್ದು ಕೇವಲ ಕಾಂಗ್ರೆಸ್ ಮತ್ತು PFIನ ಹೊಂದಾಣಿಕೆಯನ್ನ ಮರೆಮಾಚುವ ಪ್ರಯತ್ನ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ತಮಗೆಲ್ಲರಿಗೂ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. ಸುಹಾಸ್ಗೆ ನ್ಯಾಯ ಸಿಗುವುದು, ದಕ್ಷಿಣ ಕನ್ನಡ ಜಿಲ್ಲೆಯ ಈ ಕಮ್ಯುನಲ್ ಹಣೆಪಟ್ಟಿ ಹಾಕುವಂತ ಕಾಂಗ್ರೆಸ್ನ ಪ್ರಯತ್ನ, ದಕ್ಷಿಣ ಕನ್ನಡದ ಪ್ರಗತಿಯನ್ನ ನಿಲ್ಲಿಸುವ ಪ್ರಯತ್ನಕ್ಕೆ ಭಾರತೀಯ ಜನತಾ ಪಾರ್ಟಿ ಒಂದಾಗಿ ಒಟ್ಟಾಗಿ ಹೋರಾಟ ಮಾಡ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಧನ್ಯವಾದ. DK Shivakumar ಮೇಲೆ 19 ಕ್ರಿಮಿನಲ್ ಕೇಸಸ್ ಇದೆ. ಪರಮೇಶ್ವರ್ ಅವರು ನಾಳೆ DK ಶಿವಕುಮಾರ್ನ ರೌಡಿ ಶೀಟರ್ DCM ಅಂತ ಕರೀತಾರ? ಒಂದು ರಿಪೋರ್ಟ್ನ ಪ್ರಕಾರ 58% ಕಾಂಗ್ರೆಸ್ನ 2023ರ ಚುನಾವಣೆಯಲ್ಲಿ 58% ಶಾಸಕರು ಯಾರು ಆಯ್ಕೆಯಾಗಿದ್ದಾರೆ, ಅವರ ಮೇಲೆ ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಇದೆ. ಕಾಂಗ್ರೆಸ್ ಪಾರ್ಟಿಯನ್ನ ನಾವು ರೌಡಿ ಶೀಟರ್ ಪಾರ್ಟಿ ಅಂತ ಕರಿಬೇಕಾ?
ಸುಹಾಸ್ ಶೆಟ್ಟಿ ಒಂದು ಮರ್ಡರ್ ಕೇಸ್ ಆಕ್ಟಿವ್, ಅದರಲ್ಲೂ ಒಬ್ಬ ಹಿಂದೂ ಒಬ್ಬ ವ್ಯಕ್ತಿಯನ್ನ ಕೊಲೆ ಮಾಡಿದ. ಆ ಹಿಂದೂ ಮಾತ್ರ ಅಲ್ಲ, ಒಬ್ಬ ದಲಿತ. ಹಾಗಿರುವಾಗ ಅವನನ್ನು ಹಿಂದೂ ಕಾರ್ಯಕರ್ತ ಅಂತ ಹೇಗೆ ಹೇಳುವುದು?
ಸುಹಾಸ್ ಶೆಟ್ಟಿಯ ಕೊಲೆ ಯಾವ ರೀತಿ ಆಗಿದೆ, ಇದೊಂದು ಪ್ಯಾಟರ್ನ್ನ ಭಾಗ, ಇದರಲ್ಲಿ ಕೊಲೆಗಿಂತ ಮೀರಿದ ಅಂಶಗಳಿದೆ ಅನ್ನುವಂಥದ್ದು ಭಾರತೀಯ ಜನತಾ ಪಾರ್ಟಿ ಹಲವಾರು ವರ್ಷಗಳಿಂದ ಹೇಳ್ತಾ ಬಂದಿದೆ. It is a continued pattern which is there in Dakshina Kannada and coastal Karnataka districts, which is because of the nexus of PFI, SDPI and Congress ಅನ್ನುವಂಥದ್ದು ನಮ್ಮ ಆರೋಪ. ಅದು NIA ತನಿಖೆಯಲ್ಲಿ ಪ್ರವೀಣ್ ನೆಟ್ಟಾರ್ ಹತ್ಯೆಯ ಸಂದರ್ಭದಲ್ಲಿ ಮತ್ತು ಪ್ರವೀಣ್ ನೆಟ್ಟಾರ್ನ ಹತ್ಯೆ ಆದ ನಂತರ, PFIನ ಬ್ಯಾನ್ ಆದ ನಂತರ 1.5 ವರ್ಷ 2 ವರ್ಷದ ಸಂದರ್ಭದಲ್ಲಿ ಪ್ರವೀಣ್ ನೆಟ್ಟಾರ್ನ ಚಟುವಟಿಕೆಯಲ್ಲಿ ಭಾಗಿಯಾಗಿದ್ದವರು ಹೇಗೆ ಸಿಕ್ಕಿಬಿದ್ದಿದ್ರು ಅನ್ನುವಂಥದ್ದನ್ನು ನಾನು ಹೇಳಿದ್ದೇನೆ. ಆ ಕಾರಣಕ್ಕೆ this is got a larger angle ಅನ್ನುವಂಥ ಕಾರಣಕ್ಕೆ ನಮ್ಮ ಡಿಮಾಂಡ್ NIA ತನಿಖೆ.
ಅಲ್ಲ, ನನ್ನ ಆನ್ಸರ್ ಆಗಿಲ್ಲ.
I will not get into the investigative part of it. ತನಿಖೆ ಮಾಡೋದು ನನ್ನ ಜವಾಬ್ದಾರಿ ಅಲ್ಲ. ಹಿಂದಿನ ಆರೋಪಗಳ ಕೊಲೆ ಪ್ರಕರಣಗಳ ಬಗ್ಗೆ, ಇವತ್ತಿನ ಕೊಲೆ ಪ್ರಕರಣಗಳ ಬಗ್ಗೆ, ಇನ್ನು ಮುಂದೆ ಕೊಲೆ ಪ್ರಕರಣ ನಡೆಯುವ ಬಗ್ಗೆ ನಾನು ಗೃಹ ಸಚಿವ ಪರಮೇಶ್ವರ್ನಂತ ವ್ಯಕ್ತಿ ಅಲ್ಲ. I will not go to mislead the investigation. I will not go to comment on the investigation.
ಇವತ್ತು ಉಸ್ತುವಾರಿ ಸಚಿವರು ಬೆಂಗಳೂರಲ್ಲಿ ಹೇಳ್ತಾರೆ, ಮಂಗಳೂರಲ್ಲಿ ಬಿಜೆಪಿಯವರು ಬಾಯಿಗೆ ಬಂದಂಗೆ ಮಾತಾಡ್ತಾರೆ, ಅವರಿಗೆ ಪ್ರಚೋದನೆ ಮಾಡಬೇಕು, ವೈಷಮ್ಯ ಬೆಳಿಬೇಕು, ಅಷ್ಟೇ ಉದ್ದೇಶ ಅವ್ರದ್ದು ಅಂತ ಹೇಳಿ.
Dakshina Kannada ಉಸ್ತುವಾರಿ ಸಚಿವರ, ಬೆಂಗಳೂರಿನ ಉಸ್ತುವಾರಿ ಸಚಿವರು
ಹೌದು, ದಕ್ಷಿಣ ಕನ್ನಡ ಬೆಂಗಳೂರಲ್ಲಿ ಇವತ್ತು ಮಾತಾಡಿದ್ರು.
ಅವರು ಬೆಂಗಳೂರಲ್ಲಿ ಮಾತನಾಡೋದೇ ಜಾಸ್ತಿ ಆಗಿದೆ. ಆ ಕಾರಣಕ್ಕೆ ಅದರ ಬಗ್ಗೆ ಕಮೆಂಟ್ ಮಾಡೋದು ಅಗತ್ಯ ಇಲ್ಲ ಅಂತ ಅನ್ಕೊಂಡಿದ್ದೇನೆ.
ಅಂದ್ರೆ ಸುಹಾಸ್ ಮೇಲೆ ಬಿಜೆಪಿ ಅವರು ರೌಡಿ ಶೀಟ್ ತೆರೆದಿದ್ದಾರಲ್ಲ, ಅದು ಏಕೆ ತೆರೆಯುವುದು ಅಂತ?
ನನ್ನ ಇವತ್ತಿನ ಪತ್ರಿಕಾಗೋಷ್ಠಿ ಅತ್ಯಂತ ವೆರಿ ಸ್ಪೆಸಿಫಿಕ್ ಆಗಿದೆ. ನಾನು ಹೇಳಿದೆ, DK Shivakumar ಮೇಲೆ 19 ಕ್ರಿಮಿನಲ್ ಕೇಸಸ್ ಇದೆ. DK ಶಿವಕುಮಾರನ್ನ ನಾವು ಏನಂತ ಕರಿಬೇಕು? ಪರಮೇಶ್ವರ್ ಅವರು ಏನಂತ ಕರೀತಾರೆ DK Shivakumar ಅವರನ್ನು? ನಾನು ಪೊಲೀಸ್ ಇಲಾಖೆಯ ಕರ್ತವ್ಯ ನಿರ್ವಹಣೆಯ ಭಾಗ, ತನಿಖೆ ಮಾಡುವಂಥ ಪ್ರಕ್ರಿಯೆ, ಆರೋಪ ಪಟ್ಟಿ ಸಲ್ಲಿಸುವಂಥ ಪ್ರಕ್ರಿಯೆ, ಇದರ ಬಗ್ಗೆ ಕಮೆಂಟ್ ಮಾಡುವಷ್ಟು ದೊಡ್ಡ ವ್ಯಕ್ತಿಯೂ ಅಲ್ಲ. ನನ್ನ ವ್ಯಾಪ್ತಿ ನನಗೆ ಗೊತ್ತಿದೆ. ಪ್ರಾಯಶಃ ಕಾಂಗ್ರೆಸ್ನವರಿಗೆ ಪೊಲೀಸ್ ಇಲಾಖೆಯನ್ನು ತನ್ನ ಕೈಗೊಂಬೆ ಮಾಡಿ ಆಡಳಿತ ನಡೆಸುವುದು ಅವರಿಗೆ ಗೊತ್ತಿರಬಹುದು. ನಮ್ಮ ಕಾಲದಲ್ಲಿ ಇಂಡಿಪೆಂಡೆಂಟ್ ಆಗಿ.